ಕಾರ್ಖಾನೆ ಐವತ್ತು ಸೇರಿ ಮೂರು ಸಾವಿರದ ಮುನ್ನೂರು ಅಂತೇಳಿ ಹಿಂಗಿತ್ತದ. ಅಕಸ್ಮಾತ್ ಬಾಕಿಗೆ ಒಂದು ನಾಲ್ಕು ದಿವಸ ಅವಕಾಶ ಕೊಡ್ತೀವಿ, ಮೂರು ಸಾವಿರದ ಎರಡುನೂರ ಐವತ್ತು ಕೊಡಬೇಕು
ಒಂದು ಕಂಪ್ನಿ.
ಒಂದೇ ಕಂತಿನಾಗ. ಇಲ್ಲ ನೀವು ಮೂರು ಸಾವಿರದ ಎರಡುನೂರ ಐವತ್ತು ಕೊಡೋಕ್ಕಾಗೋದಿಲ್ಲ, ಐವತ್ತು ಐವತ್ತು ಕೊಡ್ತೀವಿ, ಅದು ಮೂರು ಸಾವಿರದ ಎರಡುನೂರು ಕೊಡ್ತೀವಿ ಅಂತ ಒಪ್ಪಿದ್ರೆ ಇದು ಏಳು ಕೋಟಿ ಬಾಕಿ ಇಟ್ಲೆ ಇದ್ರ ಹಿಂದಿನಿಂದ ಬರಿಬೇಕು. ನಿಮಗೆಲ್ಲ ಗೊತ್ತಿರಲಿ, ಪ್ರತಿಯೊಬ್ಬರಿಗೆ ಗೊತ್ತಿರಲಿ. ಇದು ಇದಕ್ಕೆ ಬಂದು ಕೂತಿತ್ತದ. ಇಷ್ಟು ವಿಚಾರಕ್ಕೆ ಬಂದು ಕೂತ್ರೆ ಭಾಳಟ್ಟ ಸಚಿವರುಗಳು ಮಾತಾಡಿದಾತು ಅಥವಾ ಡಿ ಸಿ ಅವ್ರು ಮಾತಾಡಿದಾತು, ಇವರು ಎಸ್ ಪಿ ಅವರು, ಪೊಲೀಸವರು, ಭಾಳಷ್ಟು ಪೊಲೀಸರವ್ರು ಕೆಲಸ ಮಾಡಿದ್ರು. ಅದಕ್ಕೆ ಓಡಾಡಿ ಭಾಳಷ್ಟು ಕಷ್ಟಪಟ್ಟರು. ಆದರೆ ಅಲ್ಲಿ ತಾಕಲಾಟ ತಿರ್ತಾ ಒಂದೊಂದು ಅಂದರೆ ಆ ದುರುದ್ದೇಶ ಇಟ್ಕೊಂಡೇ ಮಾಡಿದಂಥ ಒಂದು ತಂತ್ರ ತಮಗೀಗ ಅನ್ಸಾಕ್ತೈತೆ. ಅದು ಏನಿಲ್ಲ, ಒಂದು ಕೊಡೋದು ಒಂದು ಬಿಡೋದು ಇಷ್ಟ ಅದಲ್ಲಪ್ಪ, ಅರ್ಧ ಅಲ್ಲ.
ಇನ್ನೂ ಮಾಡ್ಬೇಕಾದ್ರೆ ಹಿಂಗೆ ಕಾರ್ಯಕ್ರಮ ಐತೆ.
ಇದನ್ನ ಐವತ್ತು ಹಾಕಿ ಕೊಡ, ಅದನ್ನ ಇಟ್ಕೊಂಡ್ರೆ ನಾಲ್ಕು ದಿನ ಇಟ್ಕೊಂಡ್ರೆ ಏಳು ಕೋಟಿ.
ಇಲ್ಲಿ ಬೇರೆ ಐತ್ರಿ ಈಗ.
ಇಲ್ಲ ಅದನ್ನ ಕೊಟ್ಟ ಬಿಡ್ತೀಯಾ, ಆಯ್ತು, ಇದಕ್ಕೆ ಅದಕ್ಕೆ ಮೇಕಪ್ ಸರಿ, ಓಕೆ, ಜಯವಾಗ್ರಿನ.
ಏಳು ಕೋಟಿಗೆ ಒಂದು ವಾರ ಟೈಮ್ ಇತ್ತು ಅಷ್ಟೇ.
ಇಟ್ಟ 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 ಚರ್ಚೆ ಅದು. ಕೊನೆ ಹಂತಕ್ಕೆ ಬಂದಂಥ ವಿಚಾರ ಅವ್ರಿಗೆ ಗೊತ್ತಾಗಿ ಡಿಸ್ಕಷನ್ ಆಗೈತಿ ಇಲ್ಲಿ. ಆದರೆ ಒಂದೇನಲ್ಲಿ ಅದು ಒಂದಕ್ಕೊಂದು ಬಿತ್ತು ಅಂದ್ರೆ ನಾವು ಮುಧೋಳಕ್ಕೆ ಯಾಕೆ ಬರಬೇಕು, ನಾವು ರೈತರ ಕರೆದು ಮಾತಾಡ್ಸಿಲ್ಲ ಅನ್ನುವಂಥ ಒಳ ಕುತಂತ್ರಗಳು ನಡೆಯಕೈತದ. ಆಮೇಲೆ ನಾವೆಲ್ಲ ಬರ್ತಾರ ಬರ್ತಾರ ತೊಂದ್ ಆದಿಷ್ಟಿಂದ ನಾವೇನು ತೀರ್ಮಾನ ಮಾಡಿದ್ವಿ ಅಂದ್ರೆ, ಇಲ್ಲ ಕಾರ್ಖಾನೆಗೆ ಹೋಗೋನು, ಬಾಕಿ ವಸೂಲಾತಿಯನ್ನು ಮಾಡು, ಕೊಟ್ಟು ಬಿಡಿಂದ ನಿನ್ನ ಕಾರ್ಖಾನೆ ಚಾಲು ಮಾಡು ಮತ್ತು
ಹಲೋ ಹಲೋ ರೀ.
ಇದನ್ನು ಚರ್ಚೆ ಮಾಡೋಣ ಅಂತೇಳಿ ಒಂದು ತೀರ್ಮಾನ ತೊಗೊಂಡು ನಾವು ಹೊರಟಿವಿ. ಅಲ್ಲಿ ಹೋಗ್ಬಿಡ್ದು ಅದೆಲ್ಲ ಬೇರೆ ಬೇರೆ ತಿರು ತೊಗೊಂಡು ಅಲ್ಲೆಲ್ಲ ಗುಂಪು ನಿಂತು, ಆಮೇಲೆ ಪೊಲೀಸರವರು ಇದಾರೆ ಅಲ್ಲಿ ಬಾರಿಕೇಡ್ ಹಾಕಿ ನಿಂತಾರೆ.
ಹಲೋ. ಸುಮ್ ಚೆನ್ನಾಗಿತ್ತಲ್ರಿ, ಹೊಳ್ಳಿ ಹಚ್ತೀನಿ.
ಆ ಗುಂಪ ನಮ್ಮ ಹುಡುಗರು ಹೋಗೋಣ, ಈ ಕಿಲೋಮೀಟ್ರ್ ಹಿಂದೆ ನಾವು ಲೀಡರ್ಗಳು ಹಿಂದದೀವು. ಅಚ್ಚೇನ ಅಲ್ಲೇ ಇವ್ರ ಹುಡುಗರು ಆದ ಕೂಡಲೇ ಕಲ್ಲು ಯಾಕೆ ಹಚ್ಬಿಟ್ಟಾರ, ಅದೆಲ್ಲ ಗಲಾಟೆ ಅದನ್ನು ನೋಡಿರಿ ನೀವೆಲ್ಲ, ಅದೆಲ್ಲ ಬೇಡ. ಆಮೇಲೆ ಇನ್ನೊಂದು ಅದಕ್ಕೊಂದು ಮತ್ತೊಂದು ಜೋಡಿಸಿ ಕರೆಕ್ಟಾಗಿ ಅದಕ್ಕೊಂದು ವ್ಯಕ್ತಿನ ಒಬ್ಬರು ನೋಡಿ ಅದನ್ನು ಇಲ್ಲ ಇವರು ರೈತ ಮುಖಂಡರು ಬಸವಂತಪ್ಪ ಕಾಂಬ್ಳೆ ಇವರು ಬೆಂಕಿ ಅದೇನಂದಾರ ಹಚ್ಚು ಮುಖಾಂತರ ಜ್ಯೋತಿ ಬೆಳಗಿಸೋ ಮುಖಾಂತರ ಹಚ್ಚಾರ ಅಂತೇಳಿ ಅದನ್ನ ಯಾವ ಒಬ್ಬ ಬುದ್ಧಿವಂತ ಮನುಷ್ಯ ಕರೆಕ್ಟಾಗಿ ಅದನ್ನ ಎಡಿಟ್ ಮಾಡಿ ಅದನ್ನ ಬಿಟ್ಬಿಟ್ಟಾರ.
ಚಾಲನೆ ಜ್ಯೋತಿ ಜ್ಯೋತಿ ಬೆಳಗಿಸುವ ಮುಖಾಂತರ. ಎಡಿಟ್ ಮಾಡಿ, ಎಡಿಟ್ ಮಾಡಿ.
ಅದು ಭಾಳಷ್ಟು ಜನ ನೋಡ್ಯಾರ, ನೋಡ್ಲಿ ಪರವಾಗಿಲ್ಲ. ಅದೆಲ್ಲ ಮುಖಂಡರು ಚರ್ಚೆ ಮಾಡ್ಕೊಂಡು ಈಗ ಒಂದು ಹಂತಕ್ಕೆ ಬಂದೈತಿ. ಅದು ಏನಾಗೈತಿ ಅನ್ನೋದ್ರ ಬಗ್ಗೆ ಅದು ಬಹುಶಃ ಪೊಲೀಸ್ನವ್ರಿಗೆ ಅದು ಎಲ್ಲ ಸೆಟ್ ಆಗೈತಿ. ಆದರೆ ನನ್ನ ಹಿಡ್ಕೊಂಡು ಈ ಪ್ರಜಾಪ್ರಭುತ್ವ ಅನ್ನುವಂಥ ವ್ಯವಸ್ಥೆ ಭ್ರಷ್ಟ ಭ್ರಷ್ಟ ಮಾಡಿ ಭ್ರಷ್ಟಾಚಾರ ಮಾಡುವ ಕೆಲಸ ಮಾಡಿದಂದ್ರೆ ಅವ ಅಲ್ಲಿ ಇಲ್ಲೆಲ್ಲ ಅಡಗುದು, ಅವನ ತಾಯಿ ಸೆರಗದಾಗ ಮುಚ್ಕೊಂಡು ಕೂತ್ರು ಅದು ಹೊರಗಡೆ ಬರುದೇ ಬರ್ತೈತಿಲ್ರಿ. ಯಾರ್ದಾದ್ರೂ ಎಲ್ಲಿ ಅದು ಅಡ್ಗಕ್ಕೆ ಸಾಧ್ಯನಿಲ್ಲ. ನೀ ಪಾತಾಳದಾಗ ಹೋದ್ರೂ ಹೊರಗೆ ಬರೋದೇ ಅದು.